ನಾವು ಮರುಭೂಮಿಲೆಲ್ಲ ಒಂಟೆ ನೋಡ್ತೀವಿ. ಇದೇನು ಮರಳು ಗಾಡಿಲೆಲ್ಲ ಇದು ಮಂತ್ರಾಲಯ, ಅದು ಒಂದು ಸೈಡ್. ಏನಾದ್ರು ಮಾಡ್ಬಿಟ್ಟ, ಏನು ಮಾಡಬೇಡ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಹೋಗಿದ್ದು ಮಂತ್ರಾಲಯಕ್ಕೆ. ನಾನು ಆರಾಧನೆ ಟೈಮಲ್ಲಿ ಹೋದ ವರ್ಷ ಹೋಗಿದ್ದಿದ್ದು. ಆ್ಯಕ್ಚುಲಿ ಅವಾಗ ಒಂಥರ ಲೈಫು ಚೆನ್ನಾಗಿತ್ತು. ಯಾಕಂದರೆ ಚೆನ್ನಾಗಿದ್ದಾಗಂತೂ ಮಂತ್ರಾಲಯಕ್ಕೆ ಕಾಲಿಡಲಿಲ್ಲ, ಕಾಲು ಚೆನ್ನಾಗಿರುವಾಗ. ಬಟ್ ಟ್ರೈನ್ ಮುಖನೂ ನೋಡಿರಲಿಲ್ಲ. ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಫಸ್ಟು ಟ್ರೈನ್ ಜರ್ನಿ ಆಗಿದ್ದೇನೆ ನನ್ನ ಮಗನ ಜೊತೆ. ಫಸ್ಟು ಮಂತ್ರಾಲಯಕ್ಕೆ ಹೋಗಿದ್ದಕ್ಕೆ ಎಷ್ಟು ಖುಷಿ ಆಯಿತು ಅಂದರೆ, ಏನೋ ಒಂದು ಗಿಳಿ ಪಂಜರದಲ್ಲಿ ಇದ್ದಾಗ ಹೆಂಗಿರುತ್ತೆ, ಹೊರಗಡೆ ಬಿಟ್ಟಾಗ ಹೆಂಗೆ ಇರುತ್ತಲ್ಲ, ಸೊ ಆ ಫೀಲಿಂಗ್ ನನಗಾಗಿದ್ದು ನನ್ನ ಮಗನ ಜೊತೆ ಹೋದಾಗ. ಇದು ನಾನು ಮಂತ್ರಾಲಯಕ್ಕೆ ಸೆಕೆಂಡ್ ಟೈಮ್ ಹೋಗಿದ್ದು. ಸೊ ನೈಟ್ ಟೈಮ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ ಅಂದರೆ, ನಿಜವಾಗ್ಲೂ ಮಂತ್ರಾಲಯಕ್ಕೆ ಹೋದರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಒಂದು ರಾಯರನ್ನು ನಂಬಿದರೆ ಜೀವನದಲ್ಲಿ ಏನು ಬೇಕಾದ್ರೂ ಪವಾಡ ಆಗುತ್ತೆ, ಮತ್ತು ಏನು ಬೇಕಾದ್ರೂ ಚೇಂಜಸ್ಸು ಬದಲಾವಣೆಗಳಂತೂ ನಿಜವಾಗ್ಲೂ ಆಗುತ್ತೆ. ಫಸ್ಟ್ ಟೈಮ್ ಹೋದಾಗ ಪೂರ್ವಿನ ಕರ್ಕೊಂಡೋಗಿದ್ದೆ. ಬಟ್ ಸೆಕೆಂಡ್ ಟೈಮ್ ಹೋದಾಗ ಹೊಸ ವರ್ಷ ನಿಯರ್ ಅಂತ ಅನಿಸುತ್ತೆ, 31/1/2 ಅನ್ಕೋತೀನಿ ಆ ಡೇಟು, ಆ ಟೈಮಲ್ಲಿ ಹೋಗಿದ್ದಿದ್ದು. ಬಟ್ ನಿಜವಾಗ್ಲೂ ಒಂದು ಇದರಲ್ಲಿ ಹೇಳಬೇಕು ಅಂದರೆ ನನ್ನ ಲೈಫ್ ಇಷ್ಟು ಬದಲಾವಣೆ ಆಗೋದಕ್ಕೆ ರಾಯರೇ ಕಾರಣ. ಆ ನೀರಲ್ಲಿ ಹೋಗೋದೇನೋ ಹೋಗ್ಬಿಟ್ಟೆ, ರಿಟರ್ನ್ ಬರ್ಬೇಕಾದ್ರೆ ತಗ್ಲಾಕೊಂಬಿಟ್ಟೆ ಅಲ್ಲಿ. ಆಮೇಲೆ ಯಾರೋ ಒಬ್ಬರು ಬಂದು ಎಲ್ಪ್ ಮಾಡಿದರು ನನಗೆ. ಈ ಗಾಡಿದು ಫಾಲ್ಟ್ ಏನು ಅಂತ ಹೇಳಿದ್ರೆ, ತೇವ ಇರೋ ತಾವು ಮರಳಿರೋ ತಾವು ಈ ಗಾಡಿ ಹೋಗಲ್ಲ ಸ್ಪೀಡಾಗಿ. ಅಯ್ಯಯ್ಯೋ.
ಬಾಂಡ್ರಂಗಿಲ್ಲ ಅಂದ್ರಪ್ಪ.
ಬಿಸಿ ಐತಾ?
ಹಲೋ, ಓಕೆನಾ? ನಿನ್ ವಿಡಿಯೋ ಸ್ವಲ್ಪ ಕಮ್ಮಿ ಮಾಡು. ಎಲ್ಲರೂ ನನ್ನೇ ನೋಡ್ತಾರೆ.
ನಾನು ಹೋಗಿಲ್ಲ.
ಹೋಗಲ್ಲ.
ಗ್ರಾಮ ಹಿಡ್ಕೊಂಡು ಮೇಡಮ್, ಹಿಂಗೆ ಮಾಡಿದ್ರೆ ಮೇಡಮ್. ಹಾಂ, ಲೇಖನವ್ರದ್ದು ಗುರು ರಾಘವೇಂದ್ರ ಕೂತ್ಕೊಳ್ಳೋಣ.
ಏಯ್ ಜರ್ಗ ಏಯ್.
ಶಾಸ್ತ್ರ ಪಂಚ
ಇರ್ಲಿ ಇರ್ಲಿ ಬಿಡು.
ಶಾಸ್ತ್ರ ಪಂಚ ಎಲ್ಲರೂ ಕೇಳಿದ್ರೆ ಇದೇ ಫಸ್ಟು.
ಏನಾದ್ರು ಮಾಡ್ಬಿಟ್ರ?
ಅವರಿಗೆ ಮನೆ ದೇವ್ರಿಗೆ ಹೋದ್ರೆ
ಏನು ಮಾಡ್ಬೇಡ.
ಮನೆ ದೇವ್ರಿಗೆ ಹೋದ್ರೆ ಸದಾ ಶಾಂತಿ ಧಾರಣೆ ಮಾಡಿಸಿ ಕೈ ತೋರಿಸಿ ಶಾಸ್ತ್ರ ಎಲ್ಲೂ ಕೇಳಕ್ಕೆ ಹೋಗ್ಬಾರ್ದು.
ಪೊಲೀಸ್.
ಆ ಯಮ್ಮನ ಸುಮ್ಮನೆ ಇವತ್ತು ಶಾಸ್ತ್ರ ತೋರಿಸಿದ್ರಲ್ವ, ಧನ ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತು ಕೇಳೋದಿಲ್ಲ. ಆರೋಗ್ಯ, ವಿದ್ಯಾಭ್ಯಾಸ, ಆರೋಗ್ಯದಲ್ಲಿ ಕೇಳ್ತಾರೆ ಅಷ್ಟೇ ಅಲ್ವಾ? ಆ ಹೆಣ್ಣು ಮುಂದೆ ಓದಿಸಿದ್ರೆ ಚೆನ್ನಾಗಿದೆ ಅಲ್ಲ, ಉದ್ಯೋಗದಲ್ಲಿ ಚೆನ್ನಾಗಿದೆ.
ಹಾಯ್ ಮಾಡು.
ಕೈ ತೋರಿಸಿ ಮನೆಗೆ ದೊಡ್ಡ ಮಗ ಆಗಿರ್ಬೇಕಲ್ಲ, ನಿಜ. ಮನೆಗೆ ದೊಡ್ಡ ಮಗ ಒಳ್ಳೇದು. ಟಿವಿ ಎಲ್ಲಿ ಎಲ್ಲ ಕೈ ಶಾಸ್ತ್ರ ತೋರಿಸ್ಬಾರ್ದು. ಅವ್ರ ಕೈ ಕೈ ಮೇಲೆ
ಏ ಬಿಡ್ರಿ, ಅಲ್ಲೇ ತೆಗೆದು ಅಲ್ಲೇ ಮಾರ್ತೀರಾ ಮತ್ತೆ? ಅರ್ಧಂಬರ್ಧ ಉಳಿದಿದ್ದು ಅದನ್ನೇ ತೆಗೆದು ಮತ್ತೆ ಮಾರ್ತೀರ ಅದನ್ನ.
ನಾವು ಮರುಭೂಮಿಲೆಲ್ಲ ಒಂಟೆ ನೋಡ್ತೀವಿ. ಇದೇನು ಮರಳು ಗಾಡಿಲೆಲ್ಲ, ಇದು ಮಂತ್ರಾಲಯ, ಅದು ಒಂಟೆ ಇದೆ.
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ.